ದಿಗಂತ ಉಡುಪಿಯಲ್ಲಿ ಜೀವಂತವಾಗಿದ್ದಾನಂತ ಕೂಡ ಒಂದು ಮಾಹಿತಿ ಬರುವಾಗ ಈ ಗ್ರಾಮದ ಅವರ ಮನೆಯವರಿಗೆ ಮತ್ತು ಈ ಗ್ರಾಮದವರಿಗೆ ಒಂದು ಹಬ್ಬದ ವಾತಾವರಣ ಆಗಿದೆ.
ಎಲ್ರಿಗೂ ಬಹಳ ಸಂತೋಷದ ವಿಷಯ. ಯಾಕೆಂತ ಹೇಳಿದರೆ ಮಕ್ಕಳು ಎಲ್ಲರಿಗೂ ಇದ್ದಾರೆ. ಆ ಮಕ್ಕಳು ಇಲ್ಲದಂತೆ ಆದ ಸಂದರ್ಭದಲ್ಲಿ ಆ ನೋವು ಒಬ್ಬ ತಂದೆಯವರಿಗೆ ಮಾತ್ರ ಗೊತ್ತಾಗುವುದು. ಮಕ್ಕಳಂತೆ ಏನು ಅಂದರೆ, ಕೆಲವರು ಎಲ್ಲಿಂದಲೋ ಬಂದು ಇಲ್ಲಿ ಇದೇ ಉದ್ರೇಕವ ಭಾಷಣ ಮಾಡಿ ಈ ಊರಿಗೆ ಕೆಟ್ಟ ಹೆಸರು ತರಲು ಪ್ರಯತ್ನ ಪಟ್ಟಿರುವುದು ಸಹ ಎಲ್ಲರೂ ನೋಡಿದ್ದಾರೆ. ಇದು ಒಂದು ವಾಸ್ತವ ಸತ್ಯ ಘಟನೆಯೂ ಹೌದು.
ಬಹಳಷ್ಟು ಹೂವಾಪೂವೆಗಳು, ಬಹಳಷ್ಟು ಬೇರೆ ಬೇರೆ ಮಾತುಗಳು, ಬೇರೆ ಬೇರೆ ಗಾಳಿ ಸುದ್ದಿಗಳು ಕೂಡ ಬರುವಂತಹ ಸಂದರ್ಭದಲ್ಲಿ ಆ ಪ್ರತಿಭಟನೆಯ ಮಾಡುವ ಉದ್ದೇಶ ಮತ್ತು ಅದರ ಹಿಂದೆ ಇರತಕ್ಕಂಥ ಪ್ರತಿಭಟನೆಯ ಉದ್ದೇಶದಲ್ಲಿ ಕೂಡ ಕೆಲವರು ಭಾಗವಹಿಸಿಕೊಂಡು, ಎಲ್ಲರೂ ಅಲ್ಲ, ಕೆಲವರು ಏನ್ ಮಾಡಿದ್ದಾರೆ ಅಂತೇಳಿ ಅದರ ಲಾಭವನ್ನು ತೆಗೆಯುವಂತಹ ವ್ಯವಸ್ಥೆಯನ್ನು ಕೂಡ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಅದನ್ನು ಬೇರೆ ರೀತಿ ಕನ್ವರ್ಟ್ ಮಾಡ್ತಕ್ಕಂಥ
ಒಂದು ಅದೇ ದಿವಸ ಬೆಂಗರೆಯಲ್ಲಿ ಒಬ್ಬ ಹುಡುಗ ಕಾಣೆಯಾಗಿದ್ದಾನೆ, ಅದೇ 17 ವರ್ಷದ. ಆ ಮನೆಯವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಪೊಲೀಸರ ಜೊತೆ ಹೊಂದಾಣಿಕೆಯಾಗಿ ಆ ಹುಡುಗನನ್ನು ಹುಡುಕಾಡಿ ನಿನ್ನೆ ಅದೇ ಹುಡುಗ ಸಿಕ್ಕಿದ್ದಾನೆ ಅದೇ ದಿವಸ. ಅದು ಬಿಟ್ಟು ಅಲ್ಲಿಯ ಮುಜೈನ್ ಎಂಬ ಹುಡುಗನ ಮನೆಯವರು ಇದು ಆ ಜಾತಿಯವರು ಮಾಡಿದ್ದು, ಇದು ಈ ಜಾತಿಯವರು ಮಾಡಿದ್ದು ಅಂತೇಳಿ ಎಲ್ಲಿಲ್ಲ. ಅವರು ಪೊಲೀಸರೊಟ್ಟಿಗೆ ಸಾಮೀಲಾಗಿ ಪೊಲೀಸ್ನೊಟ್ಟಿಗೆ ಹುಡುಕಾಡಿದ್ದರಿಂದ ಆ ಹುಡುಗ ಸಿಕ್ಕಿದ.
ಎಲ್ಲರ ಮನೆಗಳಲ್ಲೂ ಕೂಡ ನಮ್ಮ ಮಕ್ಕಳಿರ್ತಾರೆ, ಎಲ್ಲರ ಮನೆಯಲ್ಲೂ. ಆ ಒಂದು ಸಂದರ್ಭದಲ್ಲಿ ಇಂಥ ಒಂದು ವ್ಯವಸ್ಥೆ ಬಂದಾಗ ಆ ಸಂದರ್ಭದಲ್ಲಿ ಅದರ ಏನು ಲಾಭವನ್ನು ಪಡೀಲಿಕ್ಕೆ ಯಾರೂ ಕೂಡ ಪ್ರಯತ್ನ ಪಡಬಾರದು. ಅದು ಒಳ್ಳೆಯದಲ್ಲ ಅಂತಕ್ಕಂಥ, ಅದು ಸರಿಯಲ್ಲ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. 13 ದಿವಸ ಈ ಭಾಗದ ನಾಗರಿಕರು ಬಹಳ ಅತ್ಯಂತ ತಾಳ್ಮೆಯಿಂದ ಈ ಒಂದು ಪ್ರಕರಣದಲ್ಲಿ ಅತ್ಯಂತ ತಾಳ್ಮೆಯಲ್ಲಿದ್ದು ಈ ಪ್ರಕರಣ ಯಾವತ್ತು ಸುಖಾಂತ್ಯವಾಗಿದೆ ಅಷ್ಟರವರೆಗೆ ತಾಳ್ಮೆಯಲ್ಲಿದ್ದು ಅದಕ್ಕೋಸ್ಕರ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ನಮ್ಮ ಹುಡುಗ, ನಮ್ಮ ಮನೆ ಹುಡುಗ ಜೀವಂತವಾಗಿ ಬರಲಿ ಅಂತ ಆ ಅಮೆಮಾರು ಪ್ರದೇಶದವರು ಎಲ್ಲಾ ಜಾತಿಯವರು ಸೇರಿ ದೇವರ ಹತ್ರ ಬೇಡಿಕೊಂಡಿದ್ದಾರೆ. ಅದು ನಮ್ಮೊಂದು ಪವಿತ್ರವಾದ ದಿವಸ ಆಗಿರ್ತದೆ. ಉಪವಾಸದ ಟೈಮ್ನಲ್ಲಿ ಆ ದಿವಸದಲ್ಲಿ ಕೂಡ ಬೇಡಿಕೊಂಡು ಈಗ ನಮ್ಮ ಮಗು ನಮ್ಮ ಕೈಗೆ ಬಂದಿದೆ. ನಾವು ಅಮೆಮಾರು ಪ್ರದೇಶದಲ್ಲಿ ಒಂದು 600, ಒಂದು 575 ಮನೆ ನಮ್ಮ ಮುಸಲ್ಮಾನರು ಬಾಂಧವರದಿದ್ದರು. ಅದರಲ್ಲಿ 75 ಮನೆ ಖಾಲಿ ಹಿಂದೂ ಸಹೋದರದ್ದು ಇರುವುದು. ಅಲ್ಲಿ ಯಾವ ಜಾತಿ ಧರ್ಮ ಅಂತ ಆ 6, 7, 575 ಮನೆಯವರು ಇಷ್ಟು ತನಕ ನೋಡಲಿಲ್ಲ. ಅವರ ಮನೆಯಲ್ಲಿ ಏನಾದರೂ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಆಗುವಾಗ ನಮ್ಮ ಅಲ್ಲಿಂದ ಆ ಪ್ರದೇಶದವರ ಮುಸ್ಲಿಂ ಬಾಂಧವರು ಕೂಡ ಹೋಗ್ತಾರೆ. ಅದೇ ರೀತಿ ನಮ್ಮ ಮುಸಲ್ಮಾನರ ಒಂದು ಒಳ್ಳೆ ಕಾರ್ಯಕ್ರಮ ಆಗುವಾಗ ಅಲ್ಲಿಂದ ಆ ಹಿಂದೂ ಸಹೋದರರು ಕೂಡ ಹೋಗಿ ಸೌಹಾರ್ದದಲ್ಲಿ ಇದ್ದಾರೆ. ನಾವು ಯಾವುದು ಕೂಡ ಅಂತ ಉದ್ರಿಕೆ ಸ್ಪೀಚ್ಗೆ ನಾವು ಹೋಗುದಿಲ್ಲ. ನಾವು ನಮ್ಮ ಇನ್ನೂ ಕೂಡ ನಮ್ಮ ಈ ಗ್ರಾಮದಲ್ಲಿ ಸೌಹಾರ್ದ ಬೆಳೆದುಕೊಂಡು ಹೋಗ್ಲಿ ಅಂತ ಆ ಭಗವಂತನ ನಾವು ಕೇಳಿಕೊಳ್ಳುವುದು ಅಷ್ಟೇ.